Pandavapura Lions Club of French Rocks ವತಿಯಿಂದ ವೈದ್ಯರ ದಿನಾಚರಣೆ ಹಾಗೂ ಪತ್ರಿಕಾ ದಿನಾಚರಣೆ ಪ್ರಯುಕ್ತ ವೈದ್ಯರು ಹಾಗೂ ಪತ್ರಕರ್ತರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಪಟ್ಟಣದ ಉಪವಿಭಾಗೀಯ ಸರ್ಕಾರಿ ಆಸ್ಪತ್ರೆ ವೈದ್ಯರಾದ doctor Ravikumar, doctor Prithvi, doctor Sridhar, doctor Shilpashree, doctor Anusha, doctor Anand, doctor Mohan, doctor Bhanu Prakash, doctor Naveen ಹಾಗೂ ಖಾಸಗಿ ಕ್ಲಿನಿಕ್ ವೈದ್ಯರಾದ ಹಿರಿಯ ನೇತ್ರ ತಜ್ಞರಾದ ಡಾಕ್ಟರ್ ಮಣಿಕರ್ಣಿಕಾ, ಡಾಕ್ಟರ್ ಶೇಷಾದ್ರಿ ಮತ್ತು ಹಿರಿಯ ಪತ್ರಕರ್ತರಾದ JANAPRAGATI KANNADA TV ಮುಖ್ಯಸ್ಥರಾದ ಎನ್ ಕೃಷ್ಣೇಗೌಡ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಲಯನ್ಸ್ ಸಂಸ್ಥೆ ಅಧ್ಯಕ್ಷ ಕುರಟ್ಟಿ ಸ್ವಾಮಿಗೌಡ ಹಾಗೂ ಲಯನ್ ಹೊಸಕೋಟೆ ವಿಜಯ್ ಕುಮಾರ್ ಅವರು ಮಾತನಾಡಿ, ವೈದ್ಯರ ಪ್ರಾಮಾಣಿಕ ಸೇವೆ ಹಾಗೂ ಪತ್ರಕರ್ತ ಎನ್ ಕೃಷ್ಣೇಗೌಡ ಅವರ ಸೇವೆಯನ್ನು ಮುಕ್ತ ಕಂಠದಿಂದ ಶ್ಲಾಘಿಸಿ ಶುಭ ಹಾರೈಸಿದರು. T H O doctor C A Aravind ಅವರು ಕಾರ್ಯಕ್ರಮದ ಔಚಿತ್ಯ ಕುರಿತು ಮಾತನಾಡಿದರು. ಇದೇ ವೇಳೆ ಕೆಂಗೇರಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನದ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ನಿಶ್ಚಲಾನಂದ ಮಹಾಸ್ವಾಮೀಜಿ ಅವರು ಹಿರಿಯ ಪತ್ರಕರ್ತರಾದ ಎನ್ ಕೃಷ್ಣೇಗೌಡ ಅವರನ್ನು ಅವರ ನಲವತ್ತೆಂಟನೇ ಜನ್ಮ ದಿನದ ಪ್ರಯುಕ್ತ ಆತ್ಮೀಯವಾಗಿ ಸನ್ಮಾನಿಸಿ ಆಶೀರ್ವದಿಸಿದರು. ಲಯನ್ಸ್ ಸಂಸ್ಥೆಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಕುರಟ್ಟಿ ಸ್ವಾಮಿಗೌಡ ಅವರನ್ನು ಇದೇ ವೇಳೆ ಬೀರಶೆಟ್ಟಹಳ್ಳಿ ಡೈರಿ ಮಾಜಿ ಅಧ್ಯಕ್ಷ ಮಧು ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಪಾಂಡವಪುರ ಉಪವಿಭಾಗೀಯ ಸರ್ಕಾರಿ ಆಸ್ಪತ್ರೆ ಮುಖ್ಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸಿ ಎ ಅರವಿಂದ್, ಲಯನ್ಸ್ ಸಂಸ್ಥೆ ಅಧ್ಯಕ್ಷ ಕುರಟ್ಟಿ ಸ್ವಾಮಿಗೌಡ, ಕಡಬ ಪುಟ್ಟರಾಜು, ಮಕ್ಕಳ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್ ಆರ್ ಧನ್ಯಕುಮಾರ್, ನಿವೃತ್ತ ಶಿಕ್ಷಕ ಚಂದ್ರಶೇಖರಯ್ಯ, ಕನ್ನಡಪರ ಹೋರಾಟಗಾರ ಕೋಪು ಗುಣಶೇಖರ್, ಕಸಾಪ ಅಧ್ಯಕ್ಷ ಮೇನಗರ ಪ್ರಕಾಶ್, ಪತ್ರಕರ್ತ ಬಿಎಸ್ ಜಯರಾಮ್, ಆರೋಗ್ಯ ನಿರೀಕ್ಷಕ ಪುಟ್ಟಸ್ವಾಮಿ, ಆಸ್ಪತ್ರೆ ನಾನ್ ಕ್ಲಿನಿಕಲ್ ಸೂಪರ್ವೈಸರ್ ಎಲೆಕೆರೆ ಸುಭಾ ಸೇರಿದಂತೆ ಇತರರಿದ್ದರು.
ಒಂದು ಸನ್ಮಾನ ಮಾಡುವಂಥ ಅವಕಾಶವನ್ನು ನಮ್ಮ ಅರವಿಂದನ ನೆರವೇರಿಸ್ಕೊಟ್ಟಿದ್ದಾರೆ. ನೀವು ಇನ್ನೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನಸೇವೆ ಮಾಡಲಿಕ್ಕೆ ತುಂಬ ಅವಕಾಶ ಸಿಗಲಿ, ನೀವು ಹೆಚ್ಚಿನ ರೀತಿಯಲ್ಲಿ ಅವಕಾಶ ಮಾಡಲಿ ಅಂತ ಕೇಳ್ಕೊತಾ ನನ್ನ ಎರಡು ಮಾತಾಡ್ಕ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದನೆಗಳು ಸಲ್ಲಿಸ್ತಾ ಇದ್ದೀನಿ.
ಈ ದಿನ ವೈದ್ಯ ದಿನಾಚರಣೆ ಅಂಗವಾಗಿ ನಮ್ಮ ಪಾಂಡವಪುರ ತಾಲೂಕು ಆಸ್ಪತ್ರೆಯಲ್ಲಿ ಇವತ್ತು ಎಲ್ಲ ವೈದ್ಯಾಧಿಕಾರಿಗಳು ನಮ್ಮೊಂದು ಸುದೈವ, ಇದನ್ನೆಲ್ಲ ಇವರು ಯಾಕಂದರೆ ದೇವರು, ಇವತ್ತು ವೈದ್ಯರಂದರೆ ದೇವರು ಅಂತ. ಇದು ಇವತ್ತು ಇವತ್ತಿನ ಇವತ್ತಿನ ಕಾಲಘಟ್ಟದಲ್ಲಿ ವೈದ್ಯರು ಬಹಳ ಅವಶ್ಯಕತೆ ಇದೆ. ಅಂಥದ್ರಲ್ಲಿ ನಮ್ಮ ಈಗ ವೈದ್ಯ ದಿನಾಚರಣೆ ದಿವಸ ನಮ್ಮ ಎಲ್ಲ ವೈದ್ಯರಿಗೆ ಇವತ್ತು ನಾವು ದೇವ್ರ ಸಮಾನ ಅಂತ ಅಂದ್ಕೊಂಡಿರೋದು ನಾವು ನಮ್ಮ ಲಯನ್ಸ್ ಸಂಸ್ಥೆ ಕಡೆಯಿಂದ ಇವತ್ತು ಅವರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ತುಂಬ ಸಂತೋಷ ಆಗ್ತಿದೆ. ಎಲ್ರಿಗೂ
ವೈದ್ಯ ಹೇಳಿ, ವೈದ್ಯ ನಾರಾಯಣ ಹರಿ ಅಂತ ಹೇಳಿ.
ವೈದ್ಯ ವೈದ್ಯ ನಾರಾಯಣ ಅವರಿಗೆ ಒಂಥರ ವೈದ್ಯರಿಗೆ ನಿಜಕ್ಕೂ ದೇವರಿಗಿಂತ ಹೆಚ್ಚು ದೇವರು ಕಲ್ಮಂದು ಪೂಜೆ ಮಾಡ್ತೀವಿ ವೈದ್ಯರು ನಿಜವಾದ ದೇವರು ವೈದ್ಯರು.
ಅವೆಲ್ಲ ಹೇಳ್ಬೇಕು ನಮ್ಗೆಲ್ಲ ಕೇಳ್ಸಂಗೆ ನಮ್ಗೆ.
ಯಾಕಂದ್ರೆ ಸಾಯ್ತಾರಂಥ ವ್ಯಕ್ತಿಗಳ ಆ ನಿಮಿಷದಲ್ಲಿ ಅವ್ರು ಕಷ್ಟಪಟ್ಟು ಅವರ ಅವ್ರು ಎಷ್ಟೇ ಟೆನ್ಷನ್ ಇದ್ರು ಅವರ ಇದರಲ್ಲಿ ನಮ್ಮ ಟ್ರೀಟ್ಮೆಂಟ್ ಮಾಡಿ ಬದುಕಿಸ್ತಾರೆ ಅನ್ನೋದು ಅದು ವೈದ್ಯ ನಾರಾಯಣ ಹರಿ ಅಂತಾರ. ಇವತ್ತು ವೈದ್ಯರಿಗೆ ನಮ್ಮ ದೇವ್ರ ಸಮಾನ ಅಂತ ನಾವು ಪೂಜೆ ಮಾಡಬೇಕು. ಅದನ್ನ ನಮ್ಮ ನಾವು ತುಂಬ thanks ಅವ್ರಿಗೆ.
ನೀವೊಂದು ಹೇಳಿ.
ಮಾತಾಡೋಣ.
ಎಲ್ರಿಗೂ ನಮಸ್ಕಾರ. ಆಲ್ರೆಡಿ ಅಧ್ಯಕ್ಷರು ಮತ್ತು ನಮ್ಮ ಹಿರಿಯ ಸದಸ್ಯರು ವಿಜಯ್ ಕುಮಾರ್ ಮಾತಾಡಿದ್ದಾರೆ. ಡಾಕ್ಟರ್ಸ್ ಇವತ್ತು ಡೇ ಅಂತ ಹೇಳಿ ನಮ್ಮ ತಾಲೂಕಿನ ಆಸ್ಪತ್ರೆಯಲ್ಲಿ ಆ, ಏನು ಕೆಲಸ ಮಾಡ್ತಾಯಿದ್ದಾರೆ, ಎಲ್ಲ ಡಾಕ್ಟರ್ಸ್ನ ಒಂದು ಸನ್ಮಾನ ಮಾಡಬೇಕು ಅಂತ ಕೇಳಿದ್ರು. ಅದೇ ನಿಟ್ಟಿನಲ್ಲಿ ಬಂದು ನಮ್ಮ ಡಾಕ್ಟರ್ಸ್ನ ಗೌರವಿಸಿದ್ದಾರೆ. ಲಯನ್ಸ್ ಕ್ಲಬ್ ಅವರು ನಾವು ಕೇಳ್ಕೊಳ್ಳೋದು ಇಷ್ಟೇ, ಏನು ಗ್ರಾಮೀಣ ಪ್ರದೇಶಗಳಲ್ಲಿ ಸೇವೆ ಸಿಗಬೇಕಾಗುತ್ತೆ. ತಾವು ಕೂಡ ಏನು ನಮ್ಮ ಆಸ್ಪತ್ರೆಯಲ್ಲಿ ಆ, ಒಂದು ಸೇವೆ ಮಾಡಲಿಕ್ಕೆ ಅವಕಾಶ ಉಂಟು. ನಮ್ಮ ವೈದ್ಯರ ಜೊತೆಗೂಡಿ ನೀವು ಕೂಡ ಏನು ಲಯನ್ಸ್ ಸಂಸ್ಥೆಯ ಜೊತೆಗೂಡಿ ಬಂದು ವೈದ್ಯರ ಜೊತೆಗೂಡಿ ಮತ್ತು ಏನು ತಾಲೂಕಿನ ಜನತೆಗೆ ಒಂದು ಒಳ್ಳೆಯ ಒಂದು ಹೆಲ್ತ್ ಅವೇರ್ನೆಸ್ ಪ್ರೋಗ್ರಾಮ್ಗಳು ಕೊಟ್ಟು ನಮ್ಮ ಡಾಕ್ಟರ್ಸ್ಗೂ ಕೂಡ ಒಂದು ಗೌರವಿಸಿದ್ದೀರಿ. ಸೊ ಇನ್ನು ಮುಂದೆ ಹೆಚ್ಚು ಹೆಚ್ಚು ಕಾರ್ಯಕ್ರಮ ಮಾಡಲಿ ಅಂತ ಹೇಳ್ತಾ ನಾನು ಲಯನ್ಸ್ ಕ್ಲಬ್ ಅಧ್ಯಕ್ಷರಿಗೆ ಮತ್ತು ಬಂದಿರುವಂಥ ಸದಸ್ಯರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಅಭಿನಂದಿಸ್ತೀನಿ. ನಮಸ್ಕಾರ. Thank you sir.
ಮಾಡ್ತಾ ಇರೋದು ಡಾಕ್ಟ್ರು ಮಾಡ್ತಾ ಇರೋದು ನಾವು.
ಮಾಡ್ತಾ ಇದ್ದೀವಿ.
ನಮಗೆ ಇಲ್ಲ ಈಗ
ಸೇವೆ ಸಲ್ಲಿಸೋದಕ್ಕೆ ವೈದ್ಯ ನಾರಾಯಣ ಹರಿ.
ಡಾಕ್ಟ್ರು ಮಾಡ್ತಾ ನಿಮ್ಮ ಸೇವೆಗೆ ಮಾಡ್ತಾ ಇರೋದು ಮೇಡಮ್.
ಬಜರ್ಮಣ.
ಬಣ್ಣ ಸರಿ ಮೇಡಮ್,
ಬರ್ರಿ.
ಬಾ, ಇರ್ಲಿ ಭಯ.
ನಿಮಗೂ ಒಳ್ಳೇದಾಗ್ಲಿ.
ಹೌದಾ? ಓಹೋ ಹೋ.
ಕೃಷ್ಣೇಗೌಡರದು ಕೃಷ್ಣೇಗೌಡರದ್ದು ಹುಟ್ಟುಹಬ್ಬನೂ ಇವತ್ತು.
ನಾಲ್ಕಿದೆ ಇವತ್ತು, ನಾಲ್ಕೈದು.
ಓ.
ಮನೆಯೊಳಗೆ ಏಯ್ಟಿ
ಏಯ್ಟಿ ಇಲ್ಲ.
ನಮ್ಮ ತಂದೆ ನೈಂಟಿ ತ್ರೀ
ಬಂದೆ.
ನೋಡೋಣ ಅಂತ.
ವೈದ್ಯರ ದಿನಾಚರಣೆ ಕರಿ
ಬರ್ತಾರೆ, ಒಬ್ರು ಪೇಷಂಟ್ ನೋಡ್ತಾವ್ರೆ ಮಾಡಿ.
ಕರೀತಾರೆ. ವೈದ್ಯರ ದಿನಾಚರಣೆ ಅಂದರೆ ಅವರು ಮೆಡಿಕಲ್ ಎಥಿಕ್ಸ್. ಮೆಡಿಕಲ್ ಎಥಿಕ್ಸ್ ಅಂದರೆ ಈಗ ಒಂದು ಪೇಷಂಟನ್ನ ಅವರು ಯಾವ ಕಾರಣಕ್ಕೂ ಇನ್ನೊಬ್ರಿಗೆ ಅವ್ರ ವಿಚಾರ ಹೇಳಬಾರ್ದು. ಈಗ ಒಬ್ಬರು ಪೇಷಂಟ್ ಬರ್ತಾರೆ ಅಂತ ಇಟ್ಕೊಳ್ಳಿ, ಅವ್ರಿಗೆ ಇದು ನಮಗೆ ಅವ್ರಿಗೆ ಹೀಗೆ ಹಾಗೆ ಅಂತ ಅದನ್ನು ಪೇಷಂಟ್ ಸೀಕ್ರೆಸಿ ಮೇಂಟೈನ್ ಮಾಡಬೇಕು. ಆಮೇಲೆ ಈ ಲಿಂಗ ಭೇದ, ಜಾತಿ, ಇದು ಅದನ್ನು ಅದು ಒಂದು ಹನ್ನೆರಡು ಇದೆ
ಹಾಂ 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 ನಡ್ರಿ.
ಮೆಡಿಕಲ್ ಎಥಿಕ್ಸ್, ಅದನ್ನು ಫಾಲೋ ಮಾಡಬೇಕು.
ಬಣ್ಣ ಬರೀ ಜರಮ್ಮ ಕೊಡ್ರ.
ಯೋಗ ಅನ್ನೋದು ಹೆಂಗೆ ಬರ್ತದೆ ಹಿಂಗೆ ಇದ್ದಕ್ಕಿದ್ದಂಗೆ ಹೆಂಗೆ ಬಂತು ನೋಡಿ. ಹಾಂ, ಎಲ್ಲ ಇದಕ್ಕೆ ಅರೇಂಜ್ ಆಗೋಯ್ತಪ್ಪ.
ಹಾಗೆ ಇರಿ. ಇರಿ ಇರಿ,
ಕೃಷ್ಣೇಗೌಡರಿಗೆ ಒಳ್ಳೇದಾಗಲಿ.
ಕೃಷ್ಣನ್ಗೆ ನೂರು ವರ್ಷ ಇನ್ನೂ ಒಳ್ಳೆ ಪತ್ರಿಕೋದ್ಯಮದ ಕೆಲಸ ಮಾಡಪ್ಪ ಚೆನ್ನಾಗಿ.
ಹಾಗೆ ಇರಿ ಅಣ್ಣ, ಅಣ್ಣ ಹಾಗೆ ಇರಿ.
ಸಲಹಾಗಾರರು, ಪ್ರಾಮಾಣಿಕ ವ್ಯಕ್ತಿ, ಆ ಪತ್ರಕರ್ತ ಕೃಷ್ಣೇಗೌಡರು ಒಬ್ಬ ಪ್ರಾಮಾಣಿಕ ಪತ್ರ ಬರಹಗಾರರು. ಇವರಿಗೆ ದೇವರು ಇನ್ನೂ ನೂರು ವರ್ಷ ಆಯುಷು ಆರೋಗ್ಯ ಕೊಟ್ಟು ಇನ್ನೂ ಪತ್ರಿಕಾ ರಂಗದಲ್ಲಿ ಉನ್ನತ ಮಟ್ಟದಲ್ಲಿ ಬೆಳೆದು ಒಂದು ಹೆಸರು ಮಾಡಲಿ ಅಂತ ಹೇಳಿ ಆ ಭಗವಂತನಲ್ಲಿ ನಾವು ಪ್ರಾರ್ಥಿಸ್ತೀವಿ. ಅವ್ರ ಕುಟುಂಬಕ್ಕೆ ಸೌಖ್ಯ ಕೊಟ್ಟು ಕಾಪಾಡಲಿ ಅಂತ ಆ ಭಗವಂತನ ಪ್ರಾರ್ಥಿಸ್ತೀವಿ. ಕೃಷ್ಣೇಗೌಡರು ಒಳ್ಳೇದಾಗಲಿ.
ಮುಂದಿನ ದಿನಗಳು ಯಾವ ರೀತಿ ಸೇವೆ ಬಯಸ್ತೀರಾ ಅವರಿಂದ?
ಮುಂದಿನ ದಿನದಲ್ಲಿ ಅವರು ಉತ್ತಮ ಸೇವೆ ಬೆಳೆ ಅವ್ರಿಗೆ ಆಲ್ರೆಡಿ ಮಾಡ್ತಾ ಇದ್ದಾರೆ, ಅದು ಇನ್ನೂ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ. ಅದೇ ಪ್ರಾಮಾಣಿಕತೆ ಇನ್ನೂ ಹೆಚ್ಚಿನದಾಗಿ ಬೆಳೀಲಿ. ಇವರು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲಿ ಒಳ್ಳೆ ಹೆಸರು ಗಳಿಸ್ಲಿ ಅಂತ ನಾವು ನಮ್ಮ ಲಯನ್ಸ್ ಸಂಸ್ಥೆಯಿಂದ ನಾವೆಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡಿ ಅವ್ರಿಗೆ ಇದು ಬೆಳೆಸ್ತಾ ಇದ್ದೀವಿ ಸಮಯ.
ಪತ್ರಿಕೋದ್ಯಮ.
ನಮ್ಮ ಆಶೀರ್ವಾದ ಇದ್ದೇ ಇರ್ತದೆ.
ಕೃಷ್ಣೇಗೌಡ ನಮಗೆ ಕ್ಲಾಸ್ಮೇಟು, ಆತ್ಮೀಯ ಸ್ನೇಹಿತ. ಅವ್ ನಾವೆಲ್ಲ ಬೇರೆ ಉದ್ಯೋಗ ಹುಡುಕೊಂಡು ಇವರು ಪತ್ರಿಕೋದ್ಯಮಕ್ಕೆ ಹೋದರು. ಆ ಪತ್ರಿಕೋದ್ಯಮದಿಂದ ಅವತ್ತಿಂದ ಹೆಂಗಿದ್ದಾರೋ ಇವತ್ತು ಹಂಗೇನೆ ಪತ್ರಿಕೋದ್ಯಮ ನಡ್ಸ್ಕೊ ಬರ್ತಾ ಇದ್ದಾರೆ. ದಯಮಾಡಿ ಕೃಷ್ಣನ್ಗೆ ಇನ್ನೂ ಹೆಚ್ಚಿನ ಆರೋಗ್ಯ ಕೊಟ್ಟು, ದೇವರ ಆರೋಗ್ಯ, ಅವ್ರ ಕುಟುಂಬಕ್ಕೆ ಆರೋಗ್ಯ ಆಯುಸ್ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ಉದ್ಯೋಗ ಪತ್ರಿಕೋದ್ಯಮದಲ್ಲಿ ಇನ್ನೂ ಹೆಚ್ಚಿನ ಸೇವೆ ಮಾಡಲಿಕ್ಕೆ ಆ ಭಗವಂತ ಹೆಚ್ಚಿನ ಆಶೀರ್ವಾದ ಕೊಡಲಿ ಅಂತ ಹೇಳ್ತಾ ನಮ್ಮ ಕೃಷ್ಣಗೌಡರಿಗೆ ಸದಾ ಚೆನ್ನಾಗಿರಲಿ.
ಅಲ್ಲೇ ಹೀಗೆ ತಕ್ಕೋಬೋದು, ಬನ್ನಿ ಇಲ್ಲಿ.
ಎಲ್ಲ ಚಿಕ್ಕದ್ರಿಂದ ನಮಗೆ ಮಾರ್ಗದರ್ಶನ ಕೊಟ್ಕೊಂಡು ನಾವು ಈ ಮಟ್ಟಕ್ಕೆ ಬಂದಿದ್ದೀವಿ ಅಂದರೆ ಅದರಲ್ಲೂ ಅವ್ರದ್ದು ಪಾಲಿದೆ. ನೂತನವಾಗಿ ಪಾಂಡವಪುರ ಫ್ರೆಂಡ್ಸ್ ರಾಕ್ಸ್ ಲಯನ್ಸ್ ಅಧ್ಯಕ್ಷರಾಗಿದ್ದಾರೆ.
ವಯಸ್ಸು.
ಅವ್ರಿಗೆ ನಮ್ಮ ಕಡೆಯಿಂದ ಶುಭಾಶಯಗಳನ್ನ ತಿಳಿಸೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ.